Mandya Lok Sabha ಚುನಾವಣೆಯ ಸಿದ್ಧತೆಯ ಬಗ್ಗೆ ಮಂಡ್ಯ ಚುನಾಯಿತ ಪ್ರತಿನಿಧಿಗಳ ಜೊತೆ ಸಿಎಂ kumaraswamy ತಡರಾತ್ರಿವರೆಗೂ ಸಭೆ ನಡೆಸಿದ್ರು. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಔತಣಕೂಟ ಏರ್ಪಡಿಸಿ ಈ ನಡೆದ ಸಭೆಯಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲಾ ಶಾಸಕರು, ಸಚಿವರು ಮತ್ತು ವಿಧಾನ ಪರಿಷತ್ ಸದಸ್ಯರು ಭಾಗವಹಿಸಿದ್ರು. ಸಿಎಂ kumaraswamy ಮತ್ತು ಪುತ್ರ nikhil kumaraswamy ಸಮ್ಮುಖದಲ್ಲಿ ಈ ಸಭೆ ನಡೆದಿದ್ದು, ಸಭೆಯಲ್ಲಿ ನಿಖಿಲ್ ಮಂಡ್ಯ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಶಾಸಕರು ಮತ್ತು ಸಚಿವರ ಜೊತೆ ಸಿಎಂ kumaraswamy ಗುಪ್ತ ಗುಪ್ತಾಗಿ ಚರ್ಚೆ ಮಾಡಿದ್ರು. ಮಗನನ್ನ ಮುಂದಿಟ್ಕೊಂಡು ಈ ಸಭೆ ನಡೆಸೋದು ವಿಶೇಷವಾಗಿತ್ತು. ಇನ್ನು ಸಭೆಯಲ್ಲಿ ಭಾಗವಹಿಸಿದ ಚುನಾಯಿತ ಪ್ರತಿನಿಧಿಗಳು ಮತ್ತು ಕಾರ್ಯಕರ್ತರು nikhil kumaraswamy ಅವರನ್ನ ಅಭ್ಯರ್ಥಿಯನ್ನಾಗಿ ಹಾಕಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಗೆಲ್ಲಿಸಿಕೊಂಡು ಬರ್ತೀವಿ ಅಂತ ಕುಮಾರಸ್ವಾಮಿಗೆ ಭರವಸೆ ನೀಡಿದ್ರು. ಸಭೆ ಬಳಿಕ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಶ್ರೀಕಂಠೇಗೌಡ, ಮಂಡ್ಯ ಕ್ಷೇತ್ರದಿಂದ nikhil kumaraswamy ನಿಲ್ಲೋದು ಸ್ಪಷ್ಟಪಡಿಸಲಾಗಿದೆ. ಮಂಡ್ಯ ಜಿಲ್ಲೆಯ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡಿ ಗೆಲ್ಲಿಸಿಕೊಂಡು ಬರೋದಾಗಿ ಹೇಳಲಾಗಿದೆ. ಎರಡೂ ಪಕ್ಷಗಳು ಮೈತ್ರಿ ಧರ್ಮ ಪಾಲನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನವರು ಕಾರ್ಯಕರ್ತರಿರಬಹುದು, ಬಾಹ್ಯ ಬೆಂಬಲ ನೀಡಲ್ಲ ಅಂತ ಸ್ಪಷ್ಟಪಡಿಸಿದ್ರು.
ಜಿಲ್ಲೆಯ ಚುನಾಯಿತ ಜನಪ್ರತಿನಿಧಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಕ್ಕೊರಲಿಂದ ನಿಖಿಲ್ ಕುಮಾರಸ್ವಾಮಿಯವ್ರನ್ನೇ ಅಭ್ಯರ್ಥಿಯಾಗಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷದ ವರಿಷ್ಠರು ಮುಖ್ಯಮಂತ್ರಿಗಳ ಆದಿಯಾಗಿ ನಿಖಿಲ್ ಕುಮಾರಸ್ವಾಮಿಯವ್ರನ್ನೇ ಅಭ್ಯರ್ಥಿ ಮಾಡೋದು ಅಂತೇಳಿ ತೀರ್ಮಾನ ಆಯಿತು. ಹೌದು, ನಮ್ಮ ಇಡೀ ಜಿಲ್ಲೆಯ ಬಂದಿದ್ದಂಥ ಎಲ್ಲ ಮುಖಂಡರುಗಳು, ಜನಪ್ರತಿನಿಧಿಗಳು ನಿಖಿಲ್ ಕುಮಾರಸ್ವಾಮಿಯವ್ರನ್ನೇ ಅಭ್ಯರ್ಥಿ ಮಾಡಬೇಕು ಅಂತೇಳಿ ಒತ್ತಾಯ ಹಾಕಿದ ಹಿನ್ನೆಲೆಯಲ್ಲಿ ಇವತ್ತು ಅವರೇ ಅಭ್ಯರ್ಥಿ ಅಂತೇಳಿ ಆಕಾರ ಆಯಿತು.
ಸರ್, ಅತೃಪ್ತ ಶಾಸಕರು ಗುರುತಿಸಿಕೊಂಡಂತ ನಾರಾಯಣಗೌಡ ಅವರು ಬಂದಿಲ್ಲ ಈ ಸಭೆಗೆ.
ಇಲ್ಲ, ಕೆ ಸಿ ನಾರಾಯಣಗೌಡರು ಇಲ್ಲೇ ಇದ್ದಾರೆ,
ಬಂದಿದಾರಾ?
ಬಂದಿದ್ದಾರೆ ಬಂದಿದ್ದಾರೆ.
ಸುರೇಶ್ ಗೌಡರು ಇಲ್ಲೇ ಇದ್ದಾರೆ, ಎಲ್ಲ ಶಾಸಕರು ಇಲ್ಲೇ ಇದ್ದಾರೆ,
ಅಂದ್ರೆ ಈಗ
ಮಂಡ್ಯದ ಏಳು ಜನ ಶಾಸಕರು ಬಂದವರು.
ಹಾಂ, ಮೂರು ಜನ ಮಿನಿಸ್ಟ್ರು ಇದ್ದಾರೆ.
ಜಿಲ್ಲೆ ಒಳಗಡೆ ಕಾಂಗ್ರೆಸ್ನ ಕೆಲವರು
ಇಲ್ಲ, ಮೈತ್ರಿ ತೀರ್ಮಾನ ಆದ ತಕ್ಷಣ ಎರಡೂ ಪಕ್ಷದ ಇಡೀ ರಾಜ್ಯದಲ್ಲಿ ನಾವು ಒಟ್ಟಾಗಿ ಕೆಲಸ ಮಾಡಲೇಬೇಕಾದಂಥ ಅನಿವಾರ್ಯತೆ ನಮ್ಮ ಎದುರಿದೆ. ನಾವು ಒಟ್ಟಾಗಿ ಕೆಲಸ ಮಾಡ್ತೀವಿ.
ಸರ್, ಮತ್ತೊಂದ್ ಕಡೆ ಕಾಂಗ್ರೆಸ್ನವರು ಬಾಹ್ಯ ಬೆಂಬಲ ಕೊಟ್ಟಿದ್ದಾರೆ ಅಂತ ಅನ್ನುವಂಥದ್ದು ಸುದ್ದಿ.
ಇಲ್ಲ, ಅದು ಅಂತಿಮ ಹೊಂದಾಣಿಕೆ, ಮೈತ್ರಿ ಹೊಂದಾಣಿಕೆ ಆದಮೇಲೆ ಆ ಪ್ರಶ್ನೆ ಉದ್ಭವ ಆಗಲ್ಲ. ಎರಡೂ ಪಕ್ಷದವರು ಒಟ್ಟಾಗಿ ಚುನಾವಣೆ ಎದುರಿಸ್ತೀವಿ, ಅನಿವಾರ್ಯ ಅಗತ್ಯ. ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಒಟ್ಟಾಗಿ ಹೋಗೋದು ಈ ಚುನಾವಣೆಯಲ್ಲಿ ಬಿ ಜೆ ಪಿ ವಿರುದ್ಧ ಅನಿವಾರ್ಯ ಮತ್ತು ಅಗತ್ಯ.
ಕೆಲವೊಂದ್ ಕಡೆ ಈಗ ಕಾಂಗ್ರೆಸ್ನವರು ಸೋತಿರೋ ಎಂ ಎಲ್ ಎಗಳು ಸಪೋರ್ಟ್ ಮಾಡ್ತಾರೆ ಅನ್ನುವಂಥ.
ಇಲ್ಲ, ಈಗಾಗಲೇ ಪಕ್ಷದ ವರಿಷ್ಠರು, ರಾಜ್ಯದ ಮುಖಂಡರುಗಳೆಲ್ಲ ಈ ಕುರಿತು ಕಾರ್ಯಕರ್ತರ ಸಭೆಯನ್ನು ಮಾಡಿ ಎರಡೂ ಪಕ್ಷಗಳ, ವಿಶೇಷವಾಗಿ ಕಾಂಗ್ರೆಸ್ ಮುಖಂಡರುಗಳು ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸ್ಥಳೀಯ ಮುಖಂಡರ ಸಭೆಯನ್ನು ಕರೆದು.
ಓಕೆ, ಮಂಡ್ಯ ಲೋಕಸಭಾ ಚುನಾವಣೆ ಸಿದ್ಧತೆ ಬಗ್ಗೆ ಮಂಡ್ಯ ಚುನಾಯಿತ ಪ್ರತಿನಿಧಿಗಳ ಜೊತೆ ಸಿಎಂ kumaraswamy ತಡರಾತ್ರಿವರೆಗೂ ಕೂಡ ಸಭೆಯನ್ನ ನಡೆಸಿದ್ರು. ನನ್ನ ಮಗ ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾನೆ, ಸೊ ಎಲ್ಲರೂ ನೀವು ಕೈ ಜೋಡಿಸಿ ಗೆಲ್ಲಿಸಿಕೊಡ್ಬೇಕು ಅಂತ ಕೂಡ ಈಗಾಗಲೇ ನಿನ್ನೆ ಸಭೆಯಲ್ಲಿ kumaraswamy ಅವರು ತಿಳಿಸಿದ್ರು. ಈ ನಿಟ್ಟಿನಲ್ಲಿ ಎಲ್ಲಾ jds leaders ಕೂಡ ಈಗಾಗಲೇ ಒಂದು ಭರವಸೆಯನ್ನ ನೀಡಿದ್ದಾರೆ. ಅದೇನೇ ಆಗ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನ ನಾವು ಗೆಲ್ಲಿಸಿ ಕರ್ಕೊಂಡು ಬರ್ತೀವಿ ಅಂತ ಕುಮಾರಸ್ವಾಮಿ ಅವ್ರಿಗೂ ಕೂಡ ಒಂದು ಮಾತನ್ನ ಕೊಟ್ಟಿದ್ದಾರೆ ಎಲ್ಲ ಜೆಡಿಎಸ್ ನಾಯಕರು. ಸಹಜವಾಗಿ ಇನ್ನೊಂದು ಕಡೆ ಒಂದು ಟಫ್ ಕಂಟೆಸ್ಟೆಂಟ್ ಅಂದ್ರೆ ಸುಮಲತಾ ಅಂಬರೀಶ್ ಅವರು ಪಕ್ಷೇತರಾಗಿ ನಿಲ್ಲಬಹುದು. ಈ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ನಿನ್ನೆಯಿಂದನೂ ಕೂಡ ಎಲ್ಲೋ ಒಂದ್ ಕಡೆ ಒಂದು ಬಿಗುವಿನ ವಾತಾವರಣ ಇದಾಗಿದೆ. ಯಾಕಂದ್ರೆ ಒಂದು ಟಫ್ ಕಂಟೆಸ್ಟೆಂಟ್ ನಿಲ್ಲುವಾಗ ಸ್ವಲ್ಪ ಮಟ್ಟಿಗೆ ಬಿಗಿ ಆಗುತ್ತೆ. ಸೊ ಹೀಗಾಗಿ ಎಲ್ಲೋ ಒಂದ್ ಮಗನಿಗೆ ಒಂದ್ ಸ್ವಲ್ಪ ಭಯ ಇದೆ ಅನ್ನೋ ನಿಟ್ಟಿನಲ್ಲಿ kumaraswamy ಮಗನನ್ನೇ ಕೂರಿಸ್ಕೊಂಡು ನಿನ್ನೆ ಸಭೆಯನ್ನ ನಡೆಸಿದ್ದಾರೆ. ಸೊ ಹೀಗಾಗಿ ಎಲ್ಲಾ ಲೀಡರ್ಸ್ ಕೂಡ nikhil kumaraswamy ಪರವಾಗಿ ಇದ್ದಾರೆ. ಅವರನ್ನ ಅಭ್ಯರ್ಥಿಯನ್ನಾಗಿ ಹಾಕಿ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿ ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ kumaraswamy ಈಗಾಗಲೇ ಭರವಸೆಯನ್ನ ನೀಡಿದ್ದಾರೆ. ಸಭೆ ಬಳಿಕ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಶ್ರೀಕಂಠೇಗೌಡ, mandya ಕ್ಷೇತ್ರದಿಂದ nikhil kumaraswamy ನಿಲ್ಲೋದು ಸ್ಪಷ್ಟಪಡಿಸಲಾಗಿದೆ. ಜೊತೆಗೆ mandya ಜಿಲ್ಲೆಯ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು, ಕಾರ್ಯಕರ್ತರು ಒಟ್ಟಾಗಿ ಕೆಲಸ ಮಾಡಿ ಗೆಲ್ಲಿಸಿಕೊಂಡು ಬರೋದಾಗಿ ಹೇಳಲಾಗಿದೆ. ಎರಡೂ ಪಕ್ಷಗಳು ಮೈತ್ರಿ ಧರ್ಮ ಪಾಲನೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನವರು ಕಾರ್ಯಕರ್ತರಿರಬಹುದು, ಬಾಹ್ಯ ಬೆಂಬಲ ನೀಡಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಸೊ ಈ ನಿಟ್ಟಿನಲ್ಲಿ ಮಂಡ್ಯದಲ್ಲಿ ಒಂದು ಚುನಾವಣೆ ಬಗ್ಗೆ ಒಂದು ಚರ್ಚೆ ನಡೆಸುವಂತ ಸಂದರ್ಭದಲ್ಲಿ ಎಲ್ಲರ ಕಣ್ಣು ಕೂಡ mandya ರಾಜಕೀಯತ್ತ ಹೋಗುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ mandya ರಾಜಕೀಯ ಈಗ ಒಂದು ಬಹಳ ಪ್ರಸಿದ್ಧವಾಗಿದೆ. ಸೊ ಹೀಗಾಗಿ ಈ ನಿಟ್ಟಿನಲ್ಲಿ ಸುಮಲತಾ ಅಂಬರೀಶ್ ಅವರು ಬಿಜೆಪಿಗೆ ಪಕ್ಷಕ್ಕೆ ಹೋಗ್ತಾರಾ ಅಥವಾ ಅವರೇ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡ್ತಾರಾ ಅಂತ. ಒಟ್ಟಾರೆ nikhil kumaraswamy ಅವರು ಒಂದು ಟಫ್ ಕಂಟೆಸ್ಟ್ ಅನ್ನ ನಿಜಕ್ಕೂ lok sabha ಚುನಾವಣೆಯಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗಲಿದೆ.